ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಆಗಮ ಸಂಧಿಗೆ 20 ಉದಾಹರಣೆಯನ್ನು ತಿಳಿದುಕೊಳ್ಳೋಣ ಈ ಒಂದು ವಿಡಿಯೋ ಮುಖಾಂತರ. ಆಗಮ ಸಂಧಿ ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ ಅಥವಾ ಉತ್ತರ ಪದದ ಆದಿಯಲ್ಲಿ ಯ ಅಥವಾ ವ ವ್ಯಂಜನಾಕ್ಷರ ಸೇರಿಕೊಂಡರೆ ಅದನ್ನು ನಾವು ಆಗಮ ಸಂಧಿ ಅಂತ ಹೇಳ್ತೀವಿ. ಅಥವಾ ಸ್ವರದ ಮುಂದೆ ಸ್ವರ ಬಂದು ಅರ್ಥ ಕೆಡುವಂತಿದ್ದಂಥ ಸಂದರ್ಭದಲ್ಲಿ ಯ ಅಥವಾ ವ ಅಕ್ಷರವನ್ನು ಸೇರಿಸಿ ಪದ ಮಾಡ್ತೀವಿ, ಅದನ್ನು ನಾವು ಆಗಮ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡಿ, ಮಳೆಯಲ್ಲಿ. ಈ ಮಳೆಯಲ್ಲಿ ಅನ್ನೋ ಪದವನ್ನು ನಾವು ಬಿಡಿಸಿ ಬರೆದಾಗ ಮಳೆ ಪ್ಲಸ್ ಅಲ್ಲಿ ಅಂತ ಆಗುತ್ತೆ. ನೋಡಿ, ಮಳೆ ಪ್ಲಸ್ ಅಲ್ಲಿ. ಇಲ್ಲಿ ಅ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ, ಆದ್ದರಿಂದ ಇದೊಂದು ಆಗಮ ಸಂಧಿ ಆಗಿದೆ. ಇಲ್ಲಿ ಪದವನ್ನು ನಾವು ಬಿಡಿಸಿ ಬರೆದಾಗ ಮಳೆ ಎ ಸ್ವರ ಮೊದಲನೇದು, ಪೂರ್ವ ಪದದ ಆದಿಯಲ್ಲಿ ಎ ಸ್ವರ, ಪೂರ್ವ ಪದದ ಅಂತ್ಯದಲ್ಲಿ ಎ ಸ್ವರ, ಉತ್ತರ ಪದದ ಆದಿಯಲ್ಲಿ ಅ ಸ್ವರ, ಎರಡೂ ಕೂಡ ಸ್ವರಗಳು ಬಂದಿದೆ. ಆದರೆ ಅರ್ಥ ಕೆಡುವಂತಿದ್ದಂಥ ಸಂದರ್ಭದಲ್ಲಿ ಯ ಅಥವಾ ವ ಸೇರಿಸಿ ಸಂಧಿಯನ್ನು ಮಾಡ್ತೀವಿ, ಅದನ್ನು ಆಗಮ ಸಂಧಿ ಅಂತ ಹೇಳ್ತೀವಿ. ಇದೊಂದು ಯಕಾರಾಗಮ ಸಂಧಿ. ಆಗಮ ಸಂಧಿಯಲ್ಲಿ ಎರಡು ವಿಧಗಳು, ವ ಬಂದರೆ ವಕಾರಾಗಮ, ಯ ಬಂದರೆ ಯಕಾರಾಗಮ. ಎರಡನೇ ಉದಾಹರಣೆ, ಭಾರತವನ್ನು ಪದವನ್ನು ಬಿಡಿಸಿ ಬರೆದಾಗ ಭಾರತ ಪ್ಲಸ್ ಅನ್ನು ಅಂತ ಆಗುತ್ತೆ. ಅ ಸ್ವರದ ಬದಲಿಗೆ ವ ವ್ಯಂಜನ ಆಗಮ ಆಗಿದೆ, ಆದ್ದರಿಂದ ಇದೊಂದು ಆಗಮ ಸಂಧಿ. ಮೂರನೇದು ದಯೆಯಿಂದ ಬಿಡಿಸಿ ಬರೆದಾಗ ದಯೆ ಪ್ಲಸ್ ಇಂದ ಅಂತ ಆಗುತ್ತೆ. ಈ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ, ಇದೊಂದು ಯಕಾರಾಗಮ ಸಂಧಿ. ಗುರುವನ್ನು, ನಾಲ್ಕನೇ ಉದಾಹರಣೆ, ಗುರುವನ್ನು ಪದವನ್ನು ಬಿಡಿಸಿ ಬರೆದಾಗ ಗುರು ಪ್ಲಸ್ ಅನ್ನು ಆಗುತ್ತೆ. ಅ ಸ್ವರದ ಬದಲಿಗೆ ವ ವ್ಯಂಜನ ಆಗಮ ಆಗಿದೆ, ಇದೊಂದು ವಕಾರಾಗಮ ಸಂಧಿ. ಐದನೇ ಉದಾಹರಣೆ, ಹೂವಿಂದ ಬಿಡಿಸಿ ಬರೆದಾಗ ಹೂ ಪ್ಲಸ್ ಇಂದ ಅಂತ ಆಗುತ್ತೆ. ಈ ಸ್ವರದ ಬದಲಿಗೆ ವ ವ್ಯಂಜನ ಬಂದಿದೆ, ಇದೊಂದು ವಕಾರಾಗಮ ಸಂಧಿ. ಆರನೇ ಉದಾಹರಣೆ, ಗಿರಿಯನ್ನು ಬಿಡಿಸಿ ಬರೆದಾಗ ಗಿರಿ ಪ್ಲಸ್ ಅನ್ನು ಅಂತ ಆಗುತ್ತೆ. ಅ ಸ್ವರದ ಬದಲಿಗೆ ಯ ಆಗಮ ಆಗಿದೆ, ಆದ್ದರಿಂದ ಇದೊಂದು ಯಕಾರಾಗಮ ಸಂಧಿ. ಏಳನೇ ಉದಾಹರಣೆ, ನಿನ್ನೆಯಿಂದ ಬಿಡಿಸಿ ಬರೆದಾಗ ನಿನ್ನೆ ಪ್ಲಸ್ ಇಂದ ಅಂತಾಗುತ್ತೆ. ಈ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ, ಇದೊಂದು ಯಕಾರಾಗಮ ಸಂಧಿ. ಎಂಟನೇ ಉದಾಹರಣೆ, ಮಗುವಿಗೆ ಬಿಡಿಸಿ ಬರೆದಾಗ ಮಗು ಪ್ಲಸ್ ಇಗೆ ಆಗುತ್ತೆ. ಈ ಸ್ವರದ ಬದಲಿಗೆ ವ ವ್ಯಂಜನ ಆಗಮ ಆಗಿದೆ, ಇದೊಂದು ವಕಾರಾಗಮ ಸಂಧಿ. ಒಂಬತ್ತನೇ ಉದಾಹರಣೆ, ಮಗುವನ್ನು ಬಿಡಿಸಿ ಬರೆದಾಗ ಮಗು ಪ್ಲಸ್ ಅನ್ನು, ಅ ಸ್ವರದ ಬದಲಿಗೆ ವ ವ್ಯಂಜನ ಆಗಮ ಆಗಿದೆ. ಇದೊಂದು ವಕಾರಾಗಮ ಸಂಧಿ. 10ನೇ ಉದಾಹರಣೆ, ಹೂವನ್ನು ಬಿಡಿಸಿ ಬರೆದಾಗ ಹೂ ಪ್ಲಸ್ ಅನ್ನು, ಇಲ್ಲಿ ಅ ಸ್ವರದ ಬದಲಿಗೆ ವ ಆಗಮ ಆಗಿದೆ. ಇದೊಂದು ವಕಾರಾಗಮ ಸಂಧಿ. 11, ಮರವನ್ನು ಬಿಡಿಸಿ ಬರೆದಾಗ ಮರ ಪ್ಲಸ್ ಅನ್ನು, ಇಲ್ಲಿ ಅ ಸ್ವರದ ಬದಲಿಗೆ ವ ವ್ಯಂಜನ ಆಗಮ ಆಗಿದೆ. ಇದೊಂದು ವಕಾರಾಗಮ ಸಂಧಿ. 12, ಸೇವೆಯಿಂದ ಬಿಡಿಸಿ ಬರೆದಾಗ ಸೇವೆ ಪ್ಲಸ್ ಇಂದ ಅಂತ ಆಗುತ್ತೆ. ಈ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದೊಂದು ಯಕಾರಾಗಮ ಸಂಧಿ. 13, ಹಸುವಿಗೆ ಬಿಡಿಸಿ ಬರೆದಾಗ ಹಸು ಪ್ಲಸ್ ಇಗೆ ಆಗುತ್ತೆ. ಈ ಸ್ವರದ ಬದಲಿಗೆ ವ ವ್ಯಂಜನ ಆಗಮ ಆಗಿದೆ. ಇದೊಂದು ವಕಾರಾಗಮ ಸಂಧಿ. 14, ಚಳಿಯಲ್ಲಿ ಬಿಡಿಸಿ ಬರೆದಾಗ ಚಳಿ ಪ್ಲಸ್ ಅಲ್ಲಿ, ಈ ಅ ಸ್ವರದ ಬದಲಿಗೆ ಯ ಆಗಮ ಆಗಿದೆ. ಯಕಾರಾಗಮ ಸಂಧಿ. 15, ಶಾಲೆಯಲ್ಲಿ ಬಿಡಿಸಿ ಬರೆದಾಗ ಶಾಲೆ ಪ್ಲಸ್ ಅಲ್ಲಿ, ಅ ಸ್ವರದ ಬದಲಿಗೆ ಯ ಆಗಮ ಆಗಿದೆ. ಇದೊಂದು ಯಕಾರಾಗಮ ಸಂಧಿ. 16, ಹಸುವಿಗೆ ಬಿಡಿಸಿ ಬರೆದಾಗ ಹಸು ಪ್ಲಸ್ ಈಗೆ ಆಗುತ್ತೆ. ಈ ಸ್ವರದ ಬದಲಿಗೆ ವ ವ್ಯಂಜನ ಆಗಮ ಆಗಿದೆ. ಇದೊಂದು ವಕಾರಾಗಮ ಸಂಧಿ. 17ನೇ ಉದಾಹರಣೆ, ಚಳಿಯಿಂದ ಬಿಡಿಸಿ ಬರೆದಾಗ ಚಳಿ ಪ್ಲಸ್ ಇಂದ, ಈ ಸ್ವರದ ಬದಲಿಗೆ ಯ ಆಗಮ ಆಗಿದೆ. ಯಕಾರಾಗಮ ಸಂಧಿ. 18, ತೆನೆಯನ್ನು ಬಿಡಿಸಿ ಬರೆದಾಗ ತೆನೆ ಪ್ಲಸ್ ಅನ್ನು, ಅ ಸ್ವರದ ಬದಲಿಗೆ ಯ ಆಗಮ ಆಗಿದೆ. ಯಕಾರಾಗಮ ಸಂಧಿ. 19, ಕುಲವನ್ನು ಬಿಡಿಸಿ ಬರೆದಾಗ ಕುಲ ಪ್ಲಸ್ ಅನ್ನು, ಅ ಸ್ವರದ ಬದಲಿಗೆ ವ ಆಗಮ ಆಗಿದೆ. ಅದರಿಂದ ಇದೊಂದು ವಕಾರಾಗಮ ಸಂಧಿ. 20, ತಾಯಿಯಂತೆ ಬಿಡಿಸಿ ಬರೆದಾಗ ತಾಯಿ ಪ್ಲಸ್ ಅಂತೆ, ಅ ಸ್ವರದ ಬದಲಿಗೆ ಯ ಆಗಮ ಆಗಿದೆ. ಯಕಾರಾಗಮ ಸಂಧಿ. 21, ಕೆರೆಯಲ್ಲಿ ಬಿಡಿಸಿ ಬರೆದಾಗ ಕೆರೆ ಪ್ಲಸ್ ಅಲ್ಲಿ, ಅ ಸ್ವರದ ಬದಲಿಗೆ ಯ ಆಗಮ ಆಗಿದೆ. ಆದ್ದರಿಂದ ಇದೊಂದು ಆಗಮ ಸಂಧಿ. ಇದಾಗಿದೆ ಆಗಮ ಸಂಧಿಗೆ 20 ಉದಾಹರಣೆ ವಿವರಣೆ.